ಏನ ಅನ್ರಪ್ಪ, ಮನ್ಯಾಗ ಹೆಣ್ಮಕ್ಳು ಇರ್ಲಿಲ್ಲ ಅಂದ್ರ ಹಾಳು ಬಿದ್ದು ಹೊಲ ಇದ್ದಂಗ ಬಾಳೆವು. ಏನ್ ಮಾಡ್ಬೇಕು? ಹಾಳು ಬಿದ್ದು ಹೊಲ ಹರ್ಗಾಕ ಬರಂಗಿಲ್ಲ, ಏನ್ ತಿರ್ಲಾರ್ದ ಮನಿ ಬಾಳ್ವೆ ನಡೆಯಂಗಿಲ್ಲ. ಹಿಂಗಾದ್ರೆ ಹೆಂಗ? ಅಲ್ಲ, ಏನ್ ದೊಡ್ಡ ಜಗಳ ಆಗ್ಯದ ಇಬ್ಬರದು. ನಾ ಅನ್ನೋದರ ಏನಂದೆ, ಒಂದ್ ಎರಡ್ ಸರ್ದು ಮಕ್ಕೋರ ಮಗ್ಳು ಮಕ್ಕೋಬೇಡ, ನಿದ್ದೆ ಹತ್ತಂಗಿಲ್ಲ ಅಂದೆ. ಆಟಕ್ಕ ಎದ್ದು ಶಟ್ಕೊಂಡು ಹೋಗ್ಯಾಳ ನೋಡು. ಏನ ಮೂರು ದಿನ ಬಿಟ್ಟು ಬರ್ತಾಳ ಅಂತ ತಿಳ್ಕೊಂಡ್ರ ಮೂರ್ ತಿಂಗಳಾದ್ರೂ ಬರಾಕ ತಯಾರಿಲ್ಲ. ಅಲ್ಲ, ನಾನಾರ ಕರ್ಕೊಂಡ್ ಬರಾಕ್ ಹೋಗ್ಬೇಕಂತೀನಿ, ನನಗ ಧೈರ್ಯ ಇಲ್ಲ.
ಏ ಬಿಡು, ಮುಂಜಾನೆ ಸಂಜೆ ತನ ಬರೀ ಮೊಬೈಲ್ದಾಗೆ ಇರ್ತಿಲ್ಲ. ಅದ್ರ ಕಸ ಹುಡುಕುವ ಒಂದೆರಡು ಪ್ಲೇಟ್ಗಳು ತೊಳಿ ಹೋಗ. ಏನ ಎಲ್ಲಾ ಗಿರಾಕಿ ಬಂದಾಗ ಓಡಾಡೋದನ
ಚಂತನ ಕಸನ ಹುಡುಗ್ಲನ ಮುಂಜಾನೆ ಹುಡುಗಿನ ಅಲ್ಲನ?
ಹುಡುಗಬೇಕು ಮ್ಯಾಗ ಮ್ಯಾಗ. ಅಂಗಡಿ ಸ್ವಚ್ಛ ಇದ್ರ ನಾ ಗಿರಾಕಿ ಬರ್ತಾವ. ಹಿಂಗ್ ಹೊಲಸ್ ಇಟ್ಕೊಂಡ್ ಕೂತ್ರ ಗಿರಾಕಿ ಬರ್ತಾವನ? ಹೋಗ ಅದ್ರ ಕಸ ಹೊಡಿ, ಕಸ ಹೊಡ್ದ ಒಂದಿಟ್ಟು ಪ್ಲೇಟ್ ಅದ ನೋಡ್, ತೊಳಿ ಹೋಗು. ಹೋಗ, ಮತ್ತೇನ್ ಮಾರಿ ನೋಡ್ಕೋತ ನಿಂದಿರ್ತಿ, ಹೋಗ ಕಸ ಹೊಡಿ ಹೋಗ.
ಐ ಇದ್ರ ಕಡಾಯಾಗ ಹುರ್ಲಿ ಎಟ್ ಕಿರ್ಕಿರಿ ಇದ್ರದ್.
ಗುರಪ್ಪಣ ಏನಂದ ಅಷ್ಟ
ಏನೈತ್ಲ ಅದೇ ದಿನ ಎಗ್ ರೈಸ, ಮಸಾಲೆ ರೈಸ, ಅಂಡ ಬುರ್ಜಿ, ಆಮ್ಲೆಟ್, ಉತ್ತಪ್ಪ. ಹೇಳಿ ಏನ್ ಕೊಡ್ಲಿ ಹೇಳ?
ಒಂದ್ ರೈಸ್ ಕೊಡು, ಪಟ್ನ ಕೊಡು, ಹೋಗ್ಬೇಕಾಗ್ಯದ ನಾನು.
ಫುಲ್ ಕೊಡ್ಲೆ, ಹಾಫ್ ಕೊಡ್ಲೆ?
ಹುಲ್ಲ ಕೊಡು ಅಂದು.
ತೋ ಕೇಳಿ ಹೋದಳು ಮರ. ಏ ಒಳಗೆ ಹೋಗಿ ಕೂತೆನ್ನಿ.
ಒಂದ್ ಮೆಣಸಿನ್ಕಾಯಿ ತೋರ್ಲ.
ಹಾ ತೋತನ್ ತೋತನ್. ಮೆಣಸಿನ್ಕಾಯಿ ಖಾಲಿ ಆಗ್ಯಾವತಮ್ಮ.
ಏ ಮತ್ ಹ್ಯಾಂಗ್ ತಿನ್ನೋದ ಈಗ?
ಏ ಇವತ್ತೊಂದಿನ ಮೊಸರು ತಿನ್ನು ಪಿಸರ.
ಹಾ
ತೋ ಇಡಿ ತಿನ್ನ.
ಏನ್ ಬೈದ ಅನ್ಬೇಕು ಏನಂದ ಗುರಪ್ಪಣ, ಇಲ್ಲಿ ಬಾ ಇಲ್ಲಿ.
ಯಾಕೆ ಏನಾಯ್ತ?
ಏನು ಅಂದೆ ನೀ ಮೊಸರು ತಿನ್ನು?
ಏ ಅದೇ ಓ ಮೊಸರು ಗಟ್ಟಿ ಇತ್ತಂದ್ರ ಹಂಗ ಹೆಸರು ಇಟ್ಟು ಕೊಡ್ತೇವ್ ನಾವು.
ಹಾ ಹಿಂಗ ಹಾ
ತಿನ್ ತಿನ್ನ. ಅಂದಂಗ ಇದು ಮತ್ತೇನ್ ಹೊಸ ಸುದ್ದಿ ಊರಾಗ?
ಗೊತ್ತಿಲ್ಲ ನಿನಗೆ?
ಇಲ್ಲ.
ಮೂರ್ ತಿಂಗಳಾಯ್ತಲ್ಲ ಊರೆಲ್ಲ ಒದರಾಡತ್ತಾರ, ನಿನ್ಗೆ ಗೊತ್ತಿಲ್ಲ?
ಏನದ?
ಪಿರ್ಯಾಣಿ ಅಂತ ಪರಾರಿ.
ಆ ಮೂರ್ ತಿಂಗಳಾಯ್ತು?
ಹಾ, ಮೂರ್ ತಿಂಗಳಾಯ್ತು.
ಏನ್ ಹೇಳ್ತೇವ, ಪಾಪ ಬಾಯ್ ಸತ್ ಮನುಷ್ಯ ಅವ, ಅವನೇನ್ ತಂಗಿ ಹಂಗ ಮಾಡ್ತಾಳ?
ನಿನ್ ವಿಷಯನೇ ಗೊತ್ತಿಲ್ಲ
ಏನ್ ನಿನ್ ಮಾತ್ ನಂಬ್ತೀವ ತಿಳಿದೆ ಎನ್ನ ಹುಚ್ಚೆ ಪಾಪ ಮುದುಕನ ಏನ್ತಿ ಹಂಗ?
ಬಿಡಪ್ಪ, ನಂಬಲಿಲ್ಲ ಅಂದ್ ಬಿಡು.
ಅಯ್ಯೇ ಶುರು ಆಯ್ತನೆ, ಹೊಂಟು ಸಾಕು, ಬರೇ ಊರು ಸಾಕನ್ನೇ. ಎದ್ ನೋಡ್ ಹೋಗ, ಕೆಲ್ಸ ನೋಡ್ ಹೋಗ.
ಏ ನಾವೇನ್ ಅಂತದ್ ಮಾತಾಡ್ಲತ್ತೇವೆ? ಅದೇ ಏನಪ್ಪ ನಡ್ದದ ಊರಾಗ ಅಂತ ಕೇಳತ್ತನ್ನ.
ಇದ್ದಿದ್ದು ಹೇಳಿನಪ್ಪ ನಾರೇ,
ಅದೇ ಇವ ಬರವ ಊರ್ ಸುದ್ದಿ ಹೇಳವ, ಇವ ಕೂತ್ ಕೇಳವ. ಏ ಕೆಲ್ಸ ನೋಡ್ ಹೋಗ. ಅದಕ್ಕೆ ಹೆಸ್ರ ಬಬ್ಬರಿ ಇಟ್ಟಾರ ನಿನಗ ಸುದ್ದಿ ಸಾಮಾನ್ ಅಂತ.
ಇರ್ಲಿ ಬಿಡ ಪಾಪ, ಅದಕ್ಯಾಕ ಅದು ಪೀರಪ್ಪ ಕಾಕನ್ ಸುದ್ದಿ ಹೇಳತ್ತಾನವ.
ಆಕಿ ಓಡ್ ಹೋಗ್ಯಾಳ, ಈಕಿ ಓಡ್ಸ್ಕೊಂಡ್ ಹೋಗ್ಯಾಳ ಅನ್ಕೋತ ನೀನ ಹೋಗಿ.
ನನಗ್ಯಾರ ಏನ್ ಗೊತ್ತ? ಏಕಾಲಿ ಮಾತಾಡ್ತಾರೆ ಓಣ್ಯಾಗ.
ಏ
ಏ ಸುಮ್ಮನೆ ಯಾರೇ ಮಾತಾಡೋದು ಅದನ್ನ ತಂದ ನೀ ಇಲ್ಲಿ ನಮಗ್ ಹೇಳೋದು ಹುಚ್ಚಿ.
ಹೋಟೆಲ್ ತಗೊಂಡಿಂದು ಊರು ಉಸಾಬರಿ ಮಾಡಾವ್ನಿ.
ಏನ್ ಬಯಸಿ ಹೋಗ್ ಬತ್ತಪ್ಪ ಈಕಿನ ಕೈಲೆ ಓಳೆ ಮೊಸರು ಹಾಕ್ದಾರ ಪಿಸರ, ಸುಮ್ ಸುಮ್ಕೆ ಬೇಯಿಸಿ ಹೋಗ್ ನಡೀತಿ.
ಹೀಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳಿ ನಿಜವಲಾರಿಯೇ. ಏನಪ್ಪಾ ಬಿಸಿದ ಏನಾರ ಐತೆ ಕೊಡುವ, ಹೊಟ್ಟೆ ಹಸ್ತದ.
ನಡಿ ಕಾಕ, ಒಳಗ್ ತರ್ತೀನಿ ನಡಿ. ಎಗ್ರೆಸ್ ಮಾಡ್ಲಿ ಏನೊಂದ?
ಆ
ಎಗ್ರೆಸ್ ಮಾಡ್ಲಿ.
ನೋಡಿ ಯಾರ ರಶ್ ಮಾಡ್ತಿದ್ವಿ, ಹೊಟ್ಟೆ ಹೊಟ್ಟೆ ತುಂಬಬೇಕು ನೋಡ್ ನನಗ. ಏನವ ಏನ್ ತಗೊಂಡ್ ಹೊಂಟಿಯಲ್ಲ?
ಅಯ್ಯ ಇವ್ ಮುಸ್ರಿ ನೀರದ ಚಲ್ಕೊಂಡ್ ಬರ್ತೇನಿ, ಕುಂದ್ರ ಕಾಕ ಬಂದೆ.
ಬಾ ಕಾಕ ಕುಂದ್ರು.
ಮತ್ತೇನತಿ ಕಾಕ? ಆ ಏನಪ್ಪ ಬ್ಯಾರೆ ಬ್ಯಾರೆನೆ ಕೇಳತ್ತೇವ್ ಸುದ್ದಿ, ಏನ್ ಕರೆ ಸುಳ್ಳ ಹೆಂಗ ಏನ್ ತಿಳಿಯವತ್ಲ ನಮಗ.
ಏನಪ್ಪ ಇಲ್ಲಿ ಮಾತಾಡೋದು ಬೇಡ, ಹೊರಗ ಹೋಗುಂಬಾ.
ಹೊರಗೆ ಹೋಗುನ
ಹಾ,
ಮಗ್ಲ ಮನುಷ್ಯ ಒಂದ್ ಸರಿ ಇರಲ್ಲ. ಬಾ ಬಾ ಕುಂದ್ರ. ಆ ಲೋಕಕ್ಕ ಮತ್ ಸಿಗವು ಜಗಳಾಡಿ ಹೇಳತ್ತ ಮೂರ್ ತಿಂಗಳಾಯ್ತತ್ತ. ಅಲ್ಲಿ ಎದ್ರ ಸಂಬಂಧ ಜಗಳಾಡ್ರಿ? ಇಟ್ಟು ಸಿಟಿಗೇರಿ ಹೋಗ್ಬೇಕಾದ್ರ ಮತ್ ಅಂತ ಜಗಳರಿ ಏನಾಗೈತಿ ನಿಮ್ದು?
ಅಂತದ್ ಏನಿಲ್ಲೋ, ಏನ್ ಹೊಡೆದಾಡಿಲ್ಲ ಬಡಿದಾಡಿಲ್ಲ. ರಾತ್ರಿ ಊಟ ಮಾಡಿದೀವಿ, ಊಟ ಮಾಡಿ ಮಕ್ಕೊಂಡಿವಲ್ಲ, ಸ್ವಲ್ಪ ಬ್ಯಾಸರ ಆಯ್ತು, ಸರ್ದು ಮಕ್ಕೋ ಅಂದ್ ನೋಡು, ಅಷ್ಟಕ್ಕ ಹೋಗ್ಯಾರ ನೋಡು ಆಕಿ.
ಹ್ಮ್ ಲೋಕಕ್ಕ ಮಳ್ಳ ಹುಡುಗರ ಮುಂದೆ ಹೇಳ್ದಂಗ ಮಾಡ್ತಿಲ್ಲ. ಅಲ್ಲ, ಸಂಸಾರ ಅಂದ ಬಳಕ ಮನ್ಕೊಳ್ಳೋದ್ ಇರೋದೇ, ಮಕ್ಕೊಳ್ಳೋದ್ರ ಸಂಬಂಧ ಯಾರೇ ಜಗಳಾಡ್ತಾರ? ಎಷ್ಟೋ ಮಂದಿ ಮನ್ಕೊಳ್ಳೋದ್ರ ಸಂಬಂಧ ಹೊಡೆದಾಡ್ತಾವ. ನೀವು ಜಗಳಾಡಿ ಮನಿ ಬಿಟ್ಟು ಕಳಿಸಿ ಅಂದ್ರ ದೊಡ್ಡದೇ ಇರೋದ ಬಿಡ್ನಿ.
ಅಂತ ಚಟ ಇಲ್ಲೋ ನನಗ. ಕತ್ತಿ ದುಡ್ದಂಗ ದುಡಿ ಅಂದ್ರೆ ಏನೋ ದುಡಿತೀನಿ ನೋಡು.
ಬೇಕಾದ ಯಾಕಾಕ ನಾ ನಂಬುದಿಲ್ಲ ಈ ಮಾತು. ಯಾಕಂದ್ರ ಚಿಗವನಂತ ಗಟ್ಟಿ ಹೆಣ್ಮಗಳನ್ನ ನಾ ಎಲ್ಲಿ ನೋಡಿಲ್ಲ, ಊರಾಗ ನೋಡಿಲ್ಲ ನಾ. ಅಲ್ಲಿ ಹೋಗಕ್ಕ ನಿನ್ನ ಬಡ್ದಿಗೆ ಇಲ್ತನ ತಡದ್ ಸಂಸಾರ ಮಾಡ್ಯಾಳ ಅಂದ್ರ ಚಲೋ ಆಕೇನ. ಆಕಿನ ಜಾಗದಾಗ ಮತ್ತೊಬ್ರು ಯಾರ್ಯಾದ್ರ ಅವಾಗ ಬಿಟ್ಟು ಓಡ್ತಿದ್ರ.
ಯಾರು ಹೇಳ್ತಾರ?
ಅಲ್ಲ ನಾವು ಕಣ್ಣ ನಾವು ಸಣ್ಣವ್ರ ಇರ್ತಾಗ ಇದನ್ನ ನೋಡ್ಕೋತ ಬಂದೀವಿ ನಾವು. ನಮಗ್ ಹೇಳ್ತೇನೆ ನೀ ಇದನ್ನ ಚಿಗವನ್ ಬಗ್ಗೆ ನಮಗ್ ಹೇಳ್ತೇನೆ, ಇದನ್ನ ಹೇಳಕ ಹೋಗ್ಬೇಡ ನೀ.
ಕರೆ ಹೇಳ್ತೀನಿ, ಮದುವೆಯಾಗಿ ಎಷ್ಟು ದಿನ ಆಯ್ತಲ್ಲ, ಕಂಟಿನ್ಯೂ ಸರಿಸ್ಕೊಂತಾನ ಅದನ್ನ ಏನೂ ಅಂದಿಲ್ಲ. ಇದ ಸಲ ಸರ್ಸಿದ್ದಕ್ಕೆ ಶಟ್ಕೊಂಡು ಹೋಗ್ಯಾಳ ನೋಡಕ್ಕಿ.
ಇದು ಹೇಳ ಬ್ಯಾಡ ಕಾಕ, ನೀ ಸರ್ಸುದ್ರಾಗ ಏನೋ ಹೆಚ್ಚು ಕಮ್ಮಿ ಆಗಿರ್ಬೇಕು, ಅದಕ್ಕೆ ಚಿಗ ಹೋಗ್ಯಾಳ.
ಹ್ಮ್ ಬಾಯವ್ವ, ನೀ ಒಬ್ಬ ಕಂಬಿದ್ದಿದ್ ನೋಡ್, ನಾವ್ ನಾನೇ ಬರಕ.
ಏ ಈಗ ಇರಲ್ಯಾಕ ಹಂಗಲ್ಲ ಹೇಳೋದು. ಅಲ್ಲ ನೀ ನೋಡು ಒಂದ್ ಸ್ವಲ್ಪ ಹಿರಿಯ ಮನುಷ್ಯ ಅದಿ. ಈಗ ನಾವು ನೋಡು ಎಟ್ ಕಡ್ದಿರ್ತೀವಿ ಎಟ್ ಬಡ್ದಿರ್ತೀವಿ, ಇಬ್ರು ಕೂಡ ಮಾಡಂಗಿಲ್ಲ ಇಲ್ಲಿ.
ಏನು ಹಂಗಾರ ಹೇಳಪ್ಪ.
ಉದ್ಯೋಗ ಹೇಳ್ತೀನಿ ಹೋಟೆಲ್ದು, ಇಬ್ರು ಕೂಡ ಒಟ್ಟ ಬ್ಯಾಸರ ಮಾಡ್ಕೊಳಂಗಿಲ್ಲ ನಾವು.
ಹ್ಮ್
ಹಾ ರಾತ್ರಿ ಹನ್ನೊಂದ್ರ ತನ ಅಂಗಡಿ ಚಾಲು ಇಡ್ತೇವೆ.
ಹಾ
ಹನ್ನೊಂದರದಿಂದ ಊಟ ಮಾಡಿ ಮಕ್ಕೊಂಡೇವ್ ಅಂದ್ರೆ ಮತ್ ನಸಕ್ನ್ಯಾಗ ಐದಕ್ಕೆ ಕೇಳ್ತೇವ್ ನಾವು.
ಮತ್ ನಾನ ಬರ್ತೀನಲ್ಲ ನಶಿನಾಗ ಐದಕ್ಕೆ ಎಬ್ಸಕ ಬರ್ತೀನಿ ಇಲ್ಲ.
ಚಾ ಕುಡಿಯಾಕ ಬರತಿ ಇಲ್ಲಿ ನೀ? ಇದ ಒಂದ ನಾ ಒಂದ್ ವಾರ ಆಯ್ತು ನೀ ಬರೋದು ಬಿಟ್ಟು. ಈಗ ಈಗ ನನ್ ಮಾತ್ ಕೇಳು, ಹಿಂಗ ಚಿಗವನ್ ಬಿಟ್ಟಿರು ಸರಿ ಅನ್ಸಂಗಿಲ್ಲ.
ಹಾ
ವಯಸ್ಸಾದ ಮನುಷ್ಯ ಅದಿ, ಈ ವಯಸ್ಸಿನಾಗ ಜಗಳಾಡಿ ಹೋಗ್ಯಾಳಪ್ಪ ಅಂದ್ರ ನಿಂದ ಮರ್ಯಾದೆ ಹೋಕತಿ.
ಎಲ್ಲಿದ್ ಬಿಡ್ಲೆ,
ಹೋಗು ಕರ್ಕೊಂಡ್ ಬಾ.
ಜಗಳಾಡಿಲ್ಲಲೇ, ಸುಮ್ಮನೆ ಸರ್ಸೀನಿ.
ಹ ಅಲ್ಲೇ ಅಲ್ಲೇ ಪರಕ್ ಆಗೈತಿ ನೋಡ್ ಸರ್ಸೋದ್ರಾಗೇನಿ. ಅಲ್ಲ ನಿಂದೇನು ತಿಂಡಪ್ಪ ಅಂತ ಸರ್ದ ಮಕ್ಕಳ ಅಲ್ಲಕ್ಕ.
ನನಗ ಒದ್ದಾಡು ಚಟ ಐತಿ.
ಆಕಿ ನಿನ್ ಮ್ಯಾಗ ಜೀವ ಅದಾಳ, ಕರ್ಕೊಂಡ್ ಮಕ್ಕೋಬೇಕಲ್ಲ ನೀ.
ನಾ ಏನ್ ಹೇಳ್ತೆ, ಒದ್ದಾಡು ಚಟ ಐತಿ. ಕಾಲ್ಗಿಲ್ ಮ್ಯಾಗ್ ಬಿದ್ದಾಗ ಪಟಕ್ಕನ ಬಡ್ಕೊಂಡ್ಲಂದ್ರೆ ಏನ್ ಮಾಡ್ಲಿ?
ಅದಕ್ ಸರ್ದ ಮಕ್ಕೋ ಅಂದೇನ ಏನೇನ ಹುಚ್ಚಿ.
ಹ್ಮ್
ಏ ಮೂರ್ನಾಲ್ಕು ದಿವಸ ಆಯ್ತ ಊಟ ಮಾಡಿನವ, ಸ್ವಲ್ಪ ಚಲೋ ಎಗ್ ರೈಸ್ ಮಾಡಿ ಕೊಡು ಒಂದ್ ಪ್ಲೇಟ್ ಅವಂಗ.
ಹೊಟ್ಟೆ ಹಸ್ಸದು ಹೋಗವ್ವ.
ಹೋಗ್ ಹೋಗ ಒಂದ್ ಪ್ಲೇಟ್ ಎಗ್ ರೈಸ್ ಮಾಡಿ ಕೊಡು.
ನೀನು ಪುಣ್ಯದಿಂದ ಇಟ್ಟು ತಿಂದು ಸುಖವಾಗಿರ್ತೀನಿ.
ಅಲ್ಲ ಅಲ್ಲ ನೀನ ಇನ್ನ ಮಂದಿ ಮನ್ಯಾಗ ತಿನ್ನು ಚಟ ಹೋಗೇ ಇಲ್ಲ ನಿನಗ.
ಏನ್ ಮಾಡ್ತಿ ಬಿಡ್ಲಿ.
ಸುಮ್ ಹಿರಿಯ ಮನುಷ್ಯ ಕೊಡ್ಲಾತೇವ್ ನಾವು. ಒಂದಿನ ಎರಡ್ ದಿನ ಕೊಡ್ತೇವಪ್ಪ, ನೀ ದಿನ ಬಂದ್ರೆ ಯಾರು ಕೊಡ್ಬೇಕು ನಿನಗ?
ಏ ಕಾಕಾ, ಆಗಿದಾಗೈತಿ, ಹೋಗ್ ಚಿಗವನ್ ಕರ್ಕೊಂಬ ಹೋಗು. ಎಷ್ಟ್ ದಿನ ಆತ್ ಬಂದ್ ಹೋಟೆಲ್ ತಿನ್ನಾವ್ ನೀ? ನೋಡ್ ಕಾಕಾ, ವಯಸ್ನಾಗ ನಿನ್ಕಿನ ಸಣ್ಣಕ್ಕೆದಿನಿ, ನೀ ವಯಸ್ಸಾಗೈತ್ ನಿನಗ, ಆದ್ರೂನು ಹೇಳಾತೀನಿ ಹೋಗಿ ಆಗುದಾಗೈತಿ, ಚಿಗವನ್ ಕರ್ಕೊಂಬಾ. ನಾ ಎಷ್ಟ್ ದಿನ ಆಗಾಕಿ ನಿನಗ?
ಅದಕ್ಕ
ಅಯ್ಯ, ಊಟ ಮಾಡಿ ಹಾಕಾಕ್ರಿ, ಅಡ್ಗಿ ಮಾಡಿ ಹಾಕಾಕ
ನೀನ್ ಹೋಗ. ಯಾವರೇ ಹಾಕ್ಲಕ್ಕ ಎಷ್ಟ್ ದಿನ, ಒಂದ್ ದಿನ ಎರಡ್ ದಿನಪ್ಪ.
ಇದೊಳೆ ಐತ್ಲ.
ನೀ ದಿನಂಪ್ರತಿ ಬಂದ್ರ ಯಾರ್ ಹಾಕ್ತಾರ? ಅವ್ರವ್ರ ಸಂಸಾರ ಅವ್ರಿಗೆ ವಜ್ಜ ಇರ್ತದ ಈಗ.
ಕಾಕ ನೀನು ಅದೇ ಹೇಳ್ತಿದಿ, ನಾ ಎರಡು ದಿವಸ ಅಂತ ಹೇಳ್ತೀನಿ, ಹೋಗಿ ಕರ್ಕೊಂಬರಪ್ಪ ಕರ್ಕೊಂಬರಪ್ಪ ಅಂತ.
ಹ್ಮ್ ಹಾ
ಕರ್ಕೊಂಬರ್ಲಕ್ ಹೋಗ್ಯಾವಲ್ಲ ಏನವ ಅಲ್ಲಿ ಅತ್ತಾನ.
ಒಟ್ಟು ಒಲ್ಲೆ ಆತಾನ. ಹ್ಯಾಂಗ ಒಪ್ಪ ಈ ವಯಸ್ಸಿನಾಗ ಹೆಂಗಾದ್ರ? ಹೋಗ ಮುದುಕಿ ಏನ ನೋಡ, ಆಕಿ ಯಾರು ಬೈದ್ರ ಬೈಲಕ್ಕ ತಿರುಗಿ ಕೆಡ್ಸ್ಕೋಬೇಡ, ಹೋಗಿ ಕರ್ಕೊಂಡ್ ಬಾ.
ನೋಡ್ಪಾ, ಹೇಳೋದಿತ್ತು ಹೇಳಿನಿ, ಇದ್ರ ಮ್ಯಾಲ ನಿನ್ ಮರ್ಜಿ.
ಹೋಗ ಹೋಗ, ಒಂದ್ ಎಗ್ರೆಸ್ ತಂದ್ ಕೂಡ ಹಸ್ತಾನದ್ ಕಾಣ್ತದ.
ನೋಡ್ ನನ್ ಮಾತ್ ಕೇಳ, ಹೋಗು ಸುಮ್ಮ ಹಠ ಮಾಡ್ಬೇಡ. ಮುದುಕಿ ಅಂತದ ಅಲ್ಲದು, ಅಕ್ಕಿ ಹೆಂಗ ಅದಾಳ ಹೆಂಗಿಲ್ಲ ನನಗ್ ಗೊತ್ತದ. ಹುಚ್ಚಿ ಹೋಗ ಕರ್ಕೊಂಬ ಹೋಗ, ಇಲ್ಲಿಕಂದ್ರ ನಡಿ ನಾ ನಿನ್ ಕೂಡ ಬರ್ತೇನೆ, ನಾಳೆಗೆ ಹೋಗುನತ್ತ, ಹೋಗಿ ಕರ್ಕೊಂಡ್ ಬಂದ್ಬಿಡುನತ್ತ.
ಈ ನಾನು ಬಿಟ್ಟು ಹೋಗಿದ್ದಕ್ಕೆ ಸಿಟ್ಟಿಲ್ಲೋ, ಆದ್ರ ಮ್ಯಾಗ ಮ್ಯಾಗ ಎಲ್ಲಾನು ಅನುಕೂಲ ಮಾಡ್ಕೊಂತಾನ ಅದೀನಿ. ಒಂದ್ ದಿನಾನು ಮನಸ್ಸಿಗೆ ಹಚ್ಕೊಂಡಿಲ್ಲ. ಅವತ್ತನ ಯಾಕೆ ಮನಸ್ಸಿಗೆ ಹಚ್ಕೊಂಡು ಹೋಗ್ಬೇಕು? ನನಗ ಅದ ಚಿಂತೆ ಐತೆ ನೋಡಿ ಈಗ.
ಓ ಆ ಅಟ್ಟಕ್ಕ ಹೋಗ್ಯಾಳ ಅಂತೇಳಿ ನಿನಗ್ ಕೆಟ್ಟ ಅನಿಸ್ ನೀ ಕರಿಲಕ್ ಹೋಗಲಾಗಿ.
ಹ್ಞೂ ಮತ್ತೆ
ಏ ಹುಚ್ಚ, ನಾ ಬರ್ತೀನಿ ಆದ್ರ ನಿನ್ ಹ್ಞೂ ಅಂದ್ರೆ ಇಲ್ಲ ಅಂದ್ರೆ ಇವ ಖಾಲಿ ಇರ್ತಾನ, ಇವನ್ ಕರ್ಕೊಂಡ್ ಹೋಗಕತ್ತಿ ಅತ್ತ.
ಏ ನಾ ಖಾಲಿ ಇಲ್ಲ ದೋಸ್ತ, ಮ್ಯಾಗಿ ನೋಡಿ ಈ ಮೂರ್ ವಾರ ಮೂರ್ ದಿವಸ ಆಯ್ತು ಹೋಗೇ ಇಲ್ಲ ನಾ.
ಹಾ ಹಾ
ಸರಿ ಮ್ಯಾಗಿ ಬರ್ತೀನಿ.
ಹ್ಞೂ ಹೋಗು. ಅಲ್ಲಿ ಯಾರು ಓಡೋಗ್ಯಾರ, ಅಲ್ಲಿ ಯಾರ್ದ ಹಂಗ ಬಾಳ್ವೆ ಹರಿದದ ಅದನ್ನ ತಿದ್ದು ಹೋಗು. ಯಾವ ಲೇವ
ಏ ಕಾಲ್ ಇಲ್ಲ ಈಗ.
ಇದ್ರಾಗ ಹೋಗ್ತಾ ನಿನ್ ಜೀವನ ನಡಿ.
ಬರೇ ಇಂಥ ಸುದ್ದಿನೇ ನೋಡ್ಕಕ್ಕ ಇವಂದು. ಅಲ್ಲ ಹೋತಾನ ತಿರ್ಗಾಡ್ತಾನ, ಯಾವಾದ್ರ ಒಂದ್ ಹೊಡ್ಕೊಂಡೇ ಬಂದಿರ್ತಾನ. ಕಂಪಲ್ಸರಿ ಇಲ್ಲಿ ನಾಷ್ಟಾಕ್ ಬಂದ ತಿಳಿನಿ, ಒಬ್ಬರದ್ರ ಹೇಳಿ ಹೊಕ್ಕ ನೋಡ್ ನಮ್ಮ ಮುನ್ನ.
ಹೌದಲ್ಲ?
ಈ ನಿಮ್ ಸುದ್ದಿ ನಮಗೇನ್ ಗೊತ್ತಿತ್ತನ? ಏ ನಾವ್ ಎಂತ ಚಂದ ಪೀರಪ್ ಕಾಕ ಪೀರಪ್ ಕಾಕ ಅಂತೀವಿಲ್ಲ, ಅವ ಬಂದ್ ಏನಂದ್ ಗೊತ್ತಾನ? ಏನ್ರಿ ಹೊಸ ಸುದ್ದಿ ಓನ್ಯಾಗ ನಾ ಕೇಳ್ತಾನಲ್ಲ, ಪಿರಾನ್ ಹೆಂಡತಿ ಪರಾರಿಯಾಗಿ ಮೂರ್ ತಿಂಗಳಾಯ್ತಂತ ಹೇಳ್ದ. ನಾ ಹಿಂಗ್ಯಾಗ ಈ ವಯಸ್ಸಿನಾಗ ಹೆಂಗ್ ಓಡಿ ಹೊಕ್ಕಾಳ ಸಿಗವತ್ ನನಗ್ ಚಿಂತೆ ಆಗೈತಿ ಅದು. ಹಿಂಗ್ ಓಡಿ ಹೇಳತ್ ಹೇಳ ನೋಡವ.
ಇಂತ ನನ್ನ ಮಕ್ಳು ಇರೋದ್ರಿಂದನೇ ನನ್ನ ಬಾಳೆ ಹಾಳಾಗಿ ಕುಂತದ. ಏ ನೀವ್ ಯಾರು ಏನು ಮಾತಾಡೋದ ಬೇಡ, ಮುದುಕಿ ಎಲ್ಲೈತೆ ಅಲ್ಲೇ ಹುಡುಕಾಡ್ಕೊಂಡು ಕರ್ಕೊಂಡು ಬಂದು ಮನಿಗ್ ಹೋಗಿಸ್ಕೊಂತೀನಪ್ಪ. ಇದು ಏನು ಅವನ ಸುಮಾರು ಸುಳೆ ಮಗ ಎಲ್ಲರಿಗೂ ಹೇಳ್ಕೊಂತ ಅಡ್ಡಾಡಕತ್ತಾನ. ಏನೈತಿ ನಾನು ಮನ್ತನ ಬಾಳೆ ಹಾಳಾದಿತ್ತಂತಿನ ಮುದುಕಿ ತರ್ತೀನಿಪ್ಪ, ನಾ ಹೋಗ್ತೀನಿ.
ಏ ಕಕ್ಕ ಹೋಗ್ ಕರೀನಿ, ಮುದುಕಿ ಬರ್ಲಿಲ್ಲ ಅಂದ್ರೆ ನನಗೆ ನಾ ಹೋಗಿ ಕರ್ಕೊಂಡ್ ಬರ್ತೇನೆ, ನಿನ್ನ ಬಾಳೆ ನಾ ಸುದ್ದಿ ಮಾಡ್ತೇನೆ ಹೋಗ್ನಿ.
ಏ ಗಂಡಸ, ಹೋಗಿ ನಿನ್ನ ಬಾಳೆ ಸುದ್ದಿ ಮಾಡ್ಕೊ ಹೋಗ್. ಹಿಂದ ತಾಡ್ಪತ್ರೆ ಹರಿದೈತಿ, ಹೊಲೆ ಹೋಗ. ಬ್ಯಾರದಾರ ಬಾಳೆ ಸುದ್ದಿ ಮಾಡ್ತಾನಂತೀವ.
ಅಲ್ಲ ಹೊಲಿತೀನಿ ಬಿಡು, ಕಾಗದ ಅಂದ್ರೆ ಹರಿದೆ ಅದು, ಒಂದ್ ಎರಡು ಹೊಲಿಗೆ ಹಾಕ್ಲಕ್ ಬರಲ್ಲ ನಿನಗ, ಅದನ್ನು ನಾನ ಮಾಡ್ಬೇಕು ಅಲ್ಲ.
ಹಾ
ನಿನ್ನ ವೈದ.
ಪಾಪ ಮುದುಕನ್ ಮಾರಿ ನೋಡ್ಲಾರ್ದಂಗ ಆಗೈತಿ, ಅದ್ರ ಬಾಳೆನೆ ಹಾಳಾಗೈತಿ. ಅಲ್ಲ ಮುದುಕಿಗೆರೆ ತಿಳಿಯಂಗಿಲ್ಲ, ಸರದ್ ಮಕ್ಕೋ ಅಂದ್ರ ಸಟ್ಕೊಂಡ್ ಹೋಗ್ಬಿಡದ ಎಂತ ಕೆವಾಕಿ. ಅಯ್ಯಯ್ಯ, ಮುದುಕಿ ಆದ್ರೂ ನಾವು ಮುದುಕನ್ ಜೋಡಿನ ಮಕ್ಕೋತೀನಂತದ, ಅದಕ್ ನೀಗ್ಲಾರ್ದಕ್ ಸರಿ ಅಂದೈತಿ. ಮುದುಕನ ಅಂತ ನೇಟಲ್ಲ, ಮುದುಕನ್ ಜಾಗದಾಗ ಬಿಜಾಪುರ ಚಿದಪ್ಪ ಆಗಿದ್ರ ಬಗಡ್ ಬಾ ಬಟ್ ಹಾಕ್ ಹೊಡಿತಿದ್ದ.
ಏ ದುರ್ಗವನ ಅಂತಕಿನ ನನಗ್ರ ಹೇಳಕ್ ಬರ್ತೈತಿಲ್ಲ. ಅಲ್ಲ ಗ್ಯಾಸ್ ಮ್ಯಾಗ ಅಕ್ಕಿ ಹಾಕಿ ಅಕ್ಕಿ ಇಟ್ಟು ಬಂದಿಲ್ಲ ನೀ?
ಅಯ್ಯ ಅಯ್ಯ, ಈ ಮುದುಕನ್ ಗದ್ದಲ್ದಾಗ ನೋಡೇ ಇಲ್ರಿ ನಾ.
ನನಗ್ ಹೇಳ್ತಿದ್ದಿಲ್ಲ ನಿನ್ನ ಬಾಳೆ ನೀನ್ ನೋಡ್ಕೋ, ತಾ ಮುದುಕನ ಬಾಳೆದ ಬಗ್ಗೆ ಮಾತಾಡ್ಕೋತ ಗೊತ್ತಿ ಅನ್ನೆಲ್ಲ ಹೊತ್ತದ ನೋಡ್ ಹೋಗ.
ಆದ್ರೂ ಮುದುಕನ್ ನೋಡ್ರ ಪಾಪ ಅನಸ್ತೈತ್ ಬಿಡ್ರಿ.
ಹಾ ಹೋಗ, ಸಂಜೆ ಮುಂದೆ ಬುತ್ತಿ ಕಟ್ಕೊಂಡ್ ಕೊಟ್ಟ ಬಾ ಹೋಗಿ.
ನಾ ಯಾಕ ಹೋಗ್ಲಿ?
ಹೋಗೋ ನಿನ್ನ ಹೋಗ, ಮಂದಿ ಉಸಾಬರಿ ಮಾಡ್ಕೊಂತ ನಿಂತ ಇಲ್ಲ.
ಇನ್ ಮ್ಯಾಲ ಸುದ್ದಿ ಸಾಮಾನ್ ನಮ್ ಅಂಗಡಿಗ್ ಬರ್ಬಾರ್ದ.
ಯಾಕ
ಯಾಕ ನಾಳೆ ನನಗ್ ಬ್ಯಾಸರಾಗಿ ನಾಕ್ ದಿನ ಅಂಗಡಿಗ್ ಬರ್ಲಿಲ್ಲ ಅಂದ್ರ ನಿನ್ ಹೆಂಡ್ತಿ ಓಡ್ ಹೋಗಾಳ ಅಂತಾನವ. ಆ ನಿನ್ನ.
ಹೋಗ ನಿನ್ನ ಮೊದಲ ಅಣ್ಣ ಭಗವಾನ್ ಹೇಳತ್ ಹೋಗದನ್ನ.